ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ಅತ್ಯಂತ ಮಾರ್ಮಿಕವಾದಂಥ ಸೂಫಿ ಕತೆ. ಇಂಥದೇ ಕತೆ ಬೇರೆ ಮತಗಳಿಲ್ಲವೆ. ಅದನ್ನು ರಾಮಕೃಷ್ಣರ ಬಗ್ಗೆನೂ ಹೇಳ್ತಾರೆ, ಇನ್ನು ಬೇರೆ ಬೇರೆ ಸಂತರ ಬಗ್ಗೆನೂ ಹೇಳ್ತಾರೆ. ಯಾರು ಹೇಳಿದ್ರೇನು, ಯಾವ ಮತ ಹೇಳಿದ್ರೇನು, ಅದು ನೀಡುವಂಥ ನೀತಿ ಪಾಠ ಮಾತ್ರ ಮನ ತಡ್ತದೆ. ಶೇಖ್ ಫರೀದ್ ಅಂತ ಇದ್ದ, ಮಹಾನ್ ಸೂಫಿ ಸಂತ. ಆತ ತನ್ನ ಮನೆ ಮುಂದೆ ಕೂತ್ಕೊಂಡಾಗ ಒಬ್ಬ ತರುಣ ಬಂದು ಅವನ ಮುಂದೆ ನಿಂತ. ಸ್ವಾಮಿ ಫರೀದ್ರೆ, ನಾನು ಭಗವಂತನನ್ನು ನೋಡಬೇಕು ಅಂತೇನೆ, ತಾವು ಭಗವಂತ ನೋಡಿದ್ದೀರಿ ಅಂತ ಜನ ಹೇಳ್ತಾರೆ, ಏನು ಮಾಡಿದರೆ ಭಗವಂತನನ್ನು ಕಾಣ್ಬೋದು ಹೇಳ್ತೀರಾ ಅಂತ ಕೇಳ್ದ. ಫರೀದ್ ತಲೆ ಎತ್ತಿ ಆ ಹುಡುಗನ ನೋಡ್ದ. ಭಗವಂತನ ನೋಡೋ ಆಸೆ ಅಷ್ಟಾಗಿದೇನೋ ನಿನಗೆ? ಹೌದು ಸ್ವಾಮಿ, ಅವ್ನು ನೋಡದಿದ್ರೆ ಬದುಕಲ್ಲ ಅನ್ಸ್ಬಿಡುತ್ತೆ, ನನಗೆ ಅಷ್ಟು ಆಸೆ ಆಗಿದೆ. ಹಾಗ ನನ್ನ ಜೊತೆಗೆ ಬಾ, ನಾನು ನದಿ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ, ನಿನಗೆ ಅಲ್ಲೇ ಭಗವಂತನ ತೋರಿಸ್ತೀನಿ ಬಾ. ಆ ತರುಣ ಆ ಫರೀದನ ಜೊತೆಗೆ ಹೋದ. ಆಶ್ಚರ್ಯ, ಸ್ನಾನ ಮಾಡುವಾಗ ಹೆಂಗೆ ತೋರಿಸ್ತಾರೆ ಭಗವಂತನ, ಅಥವಾ ಹೋಗೋ ದಾರಿಯನ್ನು ಹೆಂಗೆ ತಿಳಿಸ್ತಾರೆ? ಈ ಸಂತರ ನೀತಿ ನೀತಿಗಳು ವಿಚಿತ್ರ ಇವು, ಅವ್ರ ರೀತಿನೇ ಗೊತ್ತಾಗಲ್ಲ. ಫರೀದ್ ಏನು ಮಾಡ್ದ, ಸರಸರ ನೀರಿಗಿಳ್ದ, ಸೊಂಟಮಟ್ಟ ನೀರಿಗೆ ಹೋದ. ದಂಡೆಯಲ್ಲಿ ನಿಂತಿದ್ನಲ್ಲ ತರುಣ, ಕೈ ಮಾಡ್ದ, ಏಯ್ ಬಾರೋ ನೀನು ಒಳಗೆ ನೀರಲ್ಲಿ ಅಂತ ಸನ್ನೆ ಮಾಡ್ದ. ಆ ತರುಣ ಕೂಡ ಪಂಚೆ ಮೇಲೆ ಕಟ್ಕೊಂಡು ನೀರಿಗೆ ಇಳಿದು ಫರೀದ್ರ ಪಕ್ಕ ನಿಂತ್ಕೊಂಡ. ಆ ಗಮನಿಸಿದ, ಫರೀದ್ರಿಗೆ ವಯಸ್ಸಾಗಿತ್ತು, ಸುಮಾರು ಅರವತ್ತು ಅರವತ್ತೈದು ವರ್ಷ ಆಗಿರಬೇಕು. ಭಾಳ ಗಟ್ಟಿಮುಟ್ಟಾದ ದೇಹ, ಆಜಾನುಬಾಹು, ಎತ್ತರ, ಇವ್ರಕ್ಕಿಂತ ಭಾಳ ಎತ್ತರ. ಆ ಹುಡುಗ ನೋಡ್ದ, ದೊಡ್ಡ ಗಟ್ಟಿ ದೇಹ, ನಮ್ಕಿಂತ ದೊಡ್ಡವರು ಅಂದ್ಕೊಂಡ. ಫರೀದ್ರ ನೀರಲ್ಲಿ ಮುಳುಗ್ ಹಾಕಿದ್ರು. ಈತ ನೋಡ್ತಾನೆ ಇದ್ದ, ನೀನು ಮುಳುಗ್ ಹಾಕೋ ಸನ್ನೆ ಮಾಡಿದ್ರು. ಆತ ನೀರಲ್ಲಿ ಮುಳುಗ್ ಹಾಕಿದ. ಚಕ್ ಅಂತ ಏನು ಮಾಡಿದ್ರು ಗೊತ್ತಾ ಫರೀದ್ ಅವಾಗ? ಆತನ ಕತ್ತು ಹಿಡಿದು ತೆಳಗೆ ಒತ್ತಿಬಿಟ್ರು. ಅವನ್ ಕರುಣ ಗಾಬರಿ, ಅಯ್ಯೋ ಕರ್ಮ, ಇದೇನಪ್ಪ ಪರಿಸ್ಥಿತಿ ನಂದು, ಅವ್ರು ಹಿಡಿತಿಂದ ಪಾರಾಗಬೇಕು, ತಲೆ ಎತ್ತಬೇಕು ಅಂತ ಏನೇನೋ ಪ್ರಯತ್ನ ಮಾಡಿದ. ಫರೀದ್ರ ಶಕ್ತಿ ಗಟ್ಟಿ ಅಲ್ವಾ, ಆ ಹಿಡಿತ ಬಲ ಆಗಿತ್ತು ಕುತ್ತಿಗೆ ಮೇಲೆ, ಒತ್ತಿದ್ರ ಕೆಳಗಡೆ ಉಸಿರುಗಡ್ತಾ ಇತ್ತ ಒಂದು, ಕೈ ಕಾಲು ಜಾಡಿಸ್ತಾನೆ, ಎಲ್ಲ ಮಾಡ್ತಾನೆ, ಏನಾದ್ರೂ ಬಿಡ್ತಾ ಇಲ್ಲ ಅವರು. ಕೊನೆಗೆ ಜೀವ ಭಯ ಇರ್ತಲ್ಲ, ತನ್ನ ಎಲ್ಲ ಶಕ್ತಿ ಒಗ್ಗೂಡಿಸಿ ಫರೀದ್ರ ನೀರ್ ಮೇಲೆ ತಳ್ಳಿ ಮೇಲೆ ಬಂದ. ದೀರ್ಘ ಉಸಿರು ತಗೊಂಡು ಸುಧಾರಿಸ್ಕೊಂಡ. ಆಮೇಲೆ ಹೇಳ್ತಾನೆ ಫರೀದರಿಗೆ, ಏನು ಸ್ವಾಮಿ ನೀವು ಸಂತರು ಒಂದು ಜೊತೆಗೆ ಬಂದರೆ ಕೊಂದೇ ಬಿಡ್ತೀರಾ? ಹ್ಞೂ, ನಾನು ನಿಮ್ಮನ್ನು ಕೇಳಿದ್ದೇನು, ಭಗವಂತನ ತೋರಿಸೋ ರೀತಿ ತೋರಿಸ್ರಿ ಅಂದರೆ ಹೀಗೆ ಮಾಡಿ ಕೊಲ್ಲೋ ರೀತಿ ಮಾಡ್ತೀರಾ, ಒಳ್ಳೆ ವ್ಯವಸ್ಥೆ ಮಾಡಿದ್ದೀರಿ ನೀವು ಅಂತ ಬೈಯೋಕೆ ಶುರು ಮಾಡ್ದ. ಆಗ ಫರೀದ್ರ ನಕ್ಬಿಟ್ಟು ಹೇಳಿದ್ರಂತೆ, ಅದನ್ನೆಲ್ಲ ಆಮೇಲೆ ಹೇಳ್ತೀನಪ್ಪ ನಿನಗೆ, ಮೊದಲೊಂದು ಪ್ರಶ್ನೆ ಇದೆ, ನಿನ್ನ ತಲೆ ಒತ್ತಿ ನೀರಲ್ಲಿ ಮುಣುಗ್ಸಿದ್ನೆಲ್ಲ ನಾನು, ನೀನು ಯಾವುದರ ಅಪೇಕ್ಷೆ ಇತ್ತು ಆವಾಗ ಅಂತ. ಏನು ಹಂಗಂದ್ರೆ ಅಂದ ಅವನು. ನೀರಲ್ಲಿ ಮುಣುಗ್ಸಿದ್ನಲ್ಲಪ್ಪ ನಿನ್ನ, ಉಸಿರುಗಡ್ತಾ ಇತ್ತಲ್ಲ ನಿನಗೆ, ಯಾವುದ್ರ ಬಯಕೆ ಇತ್ತು ನಿನಗೆ, ಏನು ಅತ್ಯಂತ ತೀವ್ರವಾಗಿ ಬೇಕಾದದ್ದು ಏನಿತ್ತು ನಿನಗೆ ಅಂತ. ಅವನು ಹೇಳ್ದ, ಇನ್ಯಾವ ಬಯಕೆ ಇದ್ದಿತ್ರಿ, ಮೊದಲು ನೀರಿಂದ ತಲೆ ಎತ್ತಿ ಒಂದು ಉಸಿರು ತೊಗೊಂಡ್ರೆ ಸಾಕು ಅಂತಿತ್ತು, ಒಂದು ಉಸಿರು ಸಿಕ್ಕರೆ ಸಾಕು, ಅದೇ ಬಯಕೆನ, ಮತ್ತೇನು ಬಯಕೆ ಇರಲಿಲ್ಲ ಅಂತ. ಆಗ ಫರೀದ್ ದಕ್ ಹೇಳಿದ್ರಂತೆ, ಮಗು ನಿನ್ನ ಪ್ರಶ್ನೆಗೆ ಉತ್ತರ ಸಿಕ್ತೆ, ಭಗವಂತನನ್ನು ಹೇಗೆ ಕಾಣೋದು ಅಂತ ಕೇಳಿದ್ಯಲ್ಲ, ನೀ ನೀರಲ್ಲಿ ಮುಳುಗಿದಾಗ ಯಾವ ತೀವ್ರತೆಯಿಂದ ಯಾವ ಆರ್ತತೆಯಿಂದ ಉಸಿರನ್ನು ಬಯಸಿದ್ಯೋ ಅಷ್ಟೇ ತೀವ್ರತೆಯಿಂದ ಆರ್ತತೆಯಿಂದ ಭಗವಂತನ ದರ್ಶನಕ್ಕೆ ಬಯಸಿದರೆ ನೀನು ಅವನ ಕಡೆ ಹೋಗಬೇಕಾಗಿಲ್ಲ, ಅವನೇ ನಿನ್ನ ಕಡೆ ಬರ್ತಾನೆ, ಪ್ರಯತ್ನ ಮಾಡು ಅಂತ ಬೆನ್ ತಟ್ಟಿ ಹೊರಟು ಬಿಟ್ರಂತೆ. ಆ ತರುಣ ನೋಡ್ತಾನೆ ಅಂತಿದ್ದ. ಈ ಮಾತು ಭಗವಂತನ ದರ್ಶನಕ್ಕೆ ಮಾತ್ರ ಅನ್ವಯಿಸಿದ್ದಲ್ಲ ಸ್ನೇಹಿತರೆ, ಯಾವುದೇ ಕಾರ್ಯ ಸಾಧನೆಗೆ ಈ ತರಹದ ತೀವ್ರತೆ ಮತ್ತು ಏಕಾಗ್ರತೆ ಬೇಕಾಗ್ತದೆ. ಎಲ್ಲಿ ಆ ತೀವ್ರತೆ ಏಕಾಗ್ರತೆ ಇಲ್ಲವೋ ಯಾವುದೂ ಗುರಿ ಸಾಧಿಸೋದಿಲ್ಲ. ಮನಸ್ಸಿನಲ್ಲಿ ನಿರ್ಧಾರ ಮಾಡಿದಂಥ ಗುರಿ ಕಡೆಗೆ ದೃಢತೆಯಿಂದ ಉತ್ಕಟತೆಯಿಂದ ಸಾಗಿದರೆ ದಾರಿಯಲ್ಲಿ ಬರುವಂಥ ಎಷ್ಟೇ ಕಷ್ಟಗಳನ್ನು ಕೂಡ ದಾಟ್ಕೊಂಡು ಹೋಗೋಕೆ ಸಾಧ್ಯ ಆಗ್ತದೆ, ಗುರಿಯನ್ನು ತಲುಪೋದಕ್ಕೂ ಸಾಧ್ಯ ಆಗ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.